ತಿಂಡಿದ್ರ ಮಾತಾಡ, ತಿಂಡಿದ್ರ ಮಾತಾಡ.
ಅವೇ ಇಂಡಿ ತಾಲೂಕಿಗೆ ಬಂದು ತಿಂಡಿ ಬಗ್ಗೆ ಮಾತಾಡಬೇಡ. ಏ ಖಾಲಿದೇನ?
ಆ ಕಾಲೇಜ್
ಹ್ಞೂ ಖಾಲಿ ಅದಾಳ
ಅವ ನಮ್ಮ ಪಾನ್ಶಾಪ್ನ್ಯಾವ ಅಣ್ಣ ಫೋನ್ ಹಚ್ಚಿದ ಕಳ್ಸಂದನೋ ಭೇಟಿಯಾಗ
ಅಕ್ಕ.
ಒಲ್ಲೆವ ಗಡಿ ದ್ವಾಡ್ದೈತಿ.
ನೋಡಲ್ಲಿ.
ಹಾ ಬಾವಿ ಅದ ನಮ್ಮ ತಂಗಿ ನೋಡೋಣ.
ಹೆಂಗ ಅಂಜೋದ ಹವಾ ಹಂಗೈತೆ ಹವಾ.
ಅದಲ್ಲವಿ ಮಾಮ ಗೊಟ್ಟ ಅನ್ಸೋಂಗಿಲ್ಲ.
ಇಲ್ಲ, ನಮ್ಮ ಅಕ್ಕ ಇರುತ್ತೆ ನನ್ನ ಯಾವತ್ತ.
ನಮ್ಮ ಅಕ್ಕಿ ಇರ್ತಾನ
ಹಾ ಹಾ ವಾರ ವಾ ಹೌದು.
ಮೈ ಮೈಲಾರಿ ಮಾಮ ಕರೆಕ್ಟಾಗಿ ನಮ್ಮ ಅಕ್ಕನ್ ನೋಡ್ಕೋ.
ಮೈಲಾರಿ ಅಣ್ಣ, ನಮ್ಮ ಅಕ್ಕ ನೋಡಿ ಕರೆಕ್ಟ್ ನೋಡ್ಕೋ.
ಅವ್ವ ಮೈಲಾರಿ ಅಣ್ಣ ಬಾ ಬಾ.
ಅವಿ ಹೋಗ್ ಅಲ್ಲಿ ಹೋಗ.
ಅವಿ
ಅಥವಾ ತಡಿ ಅವಿ ಆಯ್ರ ಬಂದ ತಡಿ, ಆಯ್ರ ಕೊಟ್ರ.
ಸುಮ್
ಹಾ ಬಾವಿ ಹಾ ಮಾತಾಡ, ತಿಂಡಿದ್ರ ಮಾತಾಡ, ತಿಂಡಿದ್ರ ಮಾತಾಡ.
ಅವಿ ಇಂಡಿ ತಾಲೂಕಿಗೆ ಬಂದು ತಿಂಡಿ ಬಗ್ಗೆ ಮಾತಾಡಬೇಡ. ಏ ನಿನಗೆ ಗೊತ್ತಿಲ್ಲ ಇಂಡಿ ಮಂದಿದ.
ದಂಡಿಗೆ ಎದ್ರಿಲ್ಲ, ಓಯ್ ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಗಂಡು ಹುಡ್ರಿಗೆ ಅನ್ಸ್ತೀವನ. ಹಾಯ್ ಹಾ ಆ ನಾನು ನಮ್ಮ ತಂಗಿ ಬಾ ತಂಗಿ ಇನ್ನೊಬ್ಬಕ್ಕಿದಾಳ ಯಾ ಬರ್ರಿ.
ಯಾಕ ಇವತ್ತಿಗೆ ಊರಿಗೆ ಹೋಗಲ್ಲ ಅನ್ಸುತ್ತ ನಾಳೆ. ಬಾ ಎಲ್ಲರೂ ತಂಗ್ಯಾರ ಬರ್ರಿ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ ಬರ್ರಿ.
ಆ ಒಂದ್ ತಗೋದ್ರ ಒಂದ್ ಪಿ
ನಾ ಅವ್ರಿಗೇನ ಆತೀನಿ
ಏಯ್ ಒಂದ ನಿಗುದಿಲ್ಲ, ಒಂದ ಮಾಡ್ಕೊಂಡದ್ ನಿಗುಲ್ಲ, ಮತ್ತೊಂದ್ ಫ್ರೀ ಅಂತ.
ನೋಡಲ್ಲ ನಮ್ಮ ಕಾಕ ಏನಂತ ನೋಡಲ್ಲಿ, ಅಲ್ಲಿ ಏನಂತ ಗೊತ್ತೇನವ ಕಾಕ ಏನಂತ ಗೊತ್ತನ?
ಏನು
ಮಂದಿ ಭಾಳ ಐತೆ ಅಂತ ಸುಮ್ಮದಿನ ಬಾ ಅತ್ತಾನವ.
ಅಂದ್ರ ನಮ್ಮ ಅಕ್ಕ ನೋಡಿ ಫಿದಾ ಆಗ್ಯಾನ
ಹಲ ಹಲ
ನಿಮ್ಮ ಅಕ್ಕ ನೋಡಿ ಫಿದಾ ಆಗಿಲ್ಲವ.
ಹಾ
ಮತ್ತ?
ಬ್ಯಾಡ ಬಾ
ತಂಗಿ ನೋಡಿ. ಏಯ್
ಮಾವ ಕರೆ ಹೇಳ, ನಮ್ಮ ಅಕ್ಕನ್ ನೋಡಿ ಫಿದಾ ಆಗ್ಯಾನ, ಅದಕ್ಕೆ ಮುಂದೆ ಬಂದು ಕುಂತಾನ. ಫಸ್ಟ್ ಪಾಳೆ, ಫಸ್ಟ್ ಪಾಳೆ.
ಅಣ್ಣ.
ಆವಿ ಆವಿ ಬ್ಯಾಡ್ ಬಿಡು.
ನನಗೊಂದು ಸಂಶಯ ಐತಪ್ಪ.
ಏನದು?
ಏ ಅವಿ, ನನಗೊಂದು ಅನುಮಾನ ಐತಿ.
ಏನ್
ಏನು ಏನು
ಈ ಯೂಟ್ಯೂಬರ್ಸ್ ಮೊಬೈಲ್ ನೀ ಹಿಡಿಸ್ತೀಯ?
ಹಿಡಿಸ್ತಾಳ ಅಕ್ಕ, ಹಿಡಿಸ್ತಾಳ ಹಿಡಿಸ್ತಾಳ, ಹಿಂಗ ಅಂದ ಸೊರ್ಗ್ಲಕತ್ತಾಳ ನಮ್ಮ ಅಕ್ಕ.
ಕಮಿಟಿ ಅವ್ರೆಲ್ಲದಾರ ನಾ ಹಿಡಿಸ್ತೀನಿ.
ಬೇಕಾದಾಗ ಮಾವ ನೀ
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ.
ಅವಿ ನಿನ್ನ ಫೋನ್ ಯಾವ್ದು?
ಆ ಒನ್ ಪ್ಲಸ್
ಹಾ
ಸಿಮ್ ಎಸದ?
ಎರಡದ ಏರ್ಟೆಲ್ ಜಿಯೋ.
ನಿನ್ನ ಮಕ್ಕಳ ಎರಡೆರಡು ಮೇಂಟೈನ್ ಮಾಡ್ತಾರ, ನಾ ನಾಲ್ಕು ಮಾಡೋದು ಏನು ತಪ್ಪ?
ಸೇಮ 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 ಕಾರ್ಡ ಸೇಮ
ಹಾಯ್
ಓಯ್ ಇದು ಹಂಗ್
ಕಾರ್ಡ ಸೇಮ ಕಾರ್ಡ.
ನಾನು ಸೀಮಾ ಕಾಡಂದೆ.
ಹಂಗ ಹಂಗೆಲ್ಲ ಮೋಸ ಮಾಡಬಾರ್ದು.
ನೋಡ ನಾ ಹಾ
ಹ್ಮ್ ಮೋಸ ಮಾಡಬಾರ್ದು
ಪಲ್ವಿ ನಾಳೆ ಮಾಡ್ತಾನ.
ವಾ ಒಲ್ ಒಲ್
ಅಕ್ಕ. ಅದು ನಿನ್ನ ಹೆಸರಲ್ಲೇ ಮಾಡ್ತಾರಂತ.
ಹಾ, ಅದನ್ನ ನಿನ್ನ ಹೆಸರಲ್ಲೇ ಮಾಡ್ತಿತ್ತು.
ಹೂ ಅನ್ನಕ್ಕ, ಹೂ ಅನ್ನು.
ಹಾಂ ಬ್ಯಾಡವಿ, ನಿಮ್ಮ ತಂಗಿನ ಫ್ರೀ ಕರ್ಕೊಂಡು ಬಾ ಅಂದ್ರೆ ಏನು ಮಾಡ್ಲಿ? ಬೇಡ
ಆ ಅಂಗಡಿಯವರು ನಮ್ಮ ಅಕ್ಕನ ಹೆಸರಲ್ಲೇ ಹಚ್ಚಬೇಕು.
ಅವಿ
ಅಂಗಡಿ ಹಚ್ಚೋದೇನ ಅವಿ?
ಅವಿ ಬೇಡ
ಅಂಗಡಿನೂ ನಿಮ್ಮ ಹೆಸರಲ್ಲೇ, ಅಂಗಡಿ ಮುಂದಲ್ ಗಿಡನೂ ನಿಮ್ಮ ಹೆಸರಲ್ಲೇ.
ಬೇಡವ ನಮಗ.
ಹಾ
ಏನು ಗಿಡ ಗಿಡ ಅಂದ್ರೆ ಏನ್ ಮಾಡಿ?
ಒಳಗಿನ ಮಾವ
ಅದು ಪ್ರಕೃತಿ, ನಾವಿದ್ದಂಗ. ಆ ಈ ಭೂಮಿ ತಾಯಿಯು ನಾವಿದ್ದಂಗ ನೋಡಲ್ಲಿ ಗಂಗಾ.
ಹಾ, ಗಿಡ ನೀವಿದ್ದಂಗೆ ಹೌದಿಲ್ಲ?
ಆ ಕೇಳಿ ಹೆಣ್ಣು
ಎತ್ತಾಗಾರ ಅಡ್ಡ ಬೆಳೆದ ಅಂದ್ರೆ ಕಡ್ದಾರ ನೋಡಿ ಇವತ್ತ.
ಹಂಗ ಕೊಡ್ತಾರನು.
ನೀ ಬೇಜಾರು ಮಾಡ್ಕೋಬೇಡ, ನಾ ಅದೀನಿ. ನೀವು ನಿಂತಿದ್ ಯಾರು? ಭೂಮಿ ತಾಯಿ, ಭೂಮಿ ತಾಯಿ.
ಯಾ
ನಿಮ್ಮವ್ ನಿನ್ನೇನು ಕುಕ್ಕರ್ ಮುಂದೆ ಹಡ್ದಾಳ ಏನ?
ಅಲ್ಲ ಅವಿ
ಯಾವಾಗ ಕುಕ್ಕರ್ ಚೀರ್ದೆ ಮಾಡ್ತ.
ಹೆಣ್ಣು ಭೂಮಿ ತಾಯಿಗೆ ಹೋಲಿಸ್ತೀವಿ ನಾವು.
ಅವಿ, ನನಗೆ ಹುರುಪ್ ಹೆಚ್ಚಾದ್ರ ಹಂಗನ.
ಹಾ ಮಾತ
ನಮಗ್ ಹುರುಪ್ ಹೆಚ್ಚಾದ್ರೆ ಬ್ಯಾರೆ ಏನ ಅದ ವ್ಯವಹಾರ.
ಅಕ್ಕ, ಅದೇನೋ ಮಾಡ್ತಿಲ್ಲ ಟ್ರ ಮಾಡಕದ.
ನಿಮಗೆ ಹುರುಪ್ ಹೆಚ್ಚಾದ್ರೆ ಏನು?
ನಮಗ್ ಹೆಚ್ಚಾದ್ರ ಡೈರೆಕ್ಟ್ ಇಂಡಿ ಹುಲಿನ.
ತಡಿ, ಆ ಕಾ ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿ, ಹುಲಿಗಳು ಇಲ್ಲಿ ಯಾಕೆ ನಾಡ್ನ್ಯಾಗದಾವ, ಕಾಡಿಗೆ ಬಿಡ್ತೀವಿ. ಹಾ
ಈ ಪ್ರಕೃತಿ,
ಹೆಣ್ಣು
ಈ ಭೂಮಿ,
ಹೆಣ್ಣು
ಹೆಣ್ಣು ಹೆಣ್ಣು
ಈ ಹಚ್ಚ ಹಸಿರು. ಬಾ ಬಾಳ್ ಮುಂದೆ ಹೋಗ್ಬೇಡ, ಕಾಕಾದನ ಅಲ್ಲಿ.
ಅವಿ, ಈ ಕರೆಂಟ್ ಜ್ಯೋತಿ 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 ಇದನ್ನ ಇಲ್ಲ ಅಂದ್ರೆ ಇವ್ರು ಇಲ್ಲ.
ಜ್ಯೋತಿ ಜ್ಯೋತಿ. ಹಾ, ನಾವಿಲ್ಲ ಅಂದ್ರೆ ಇವ್ರಿಲ್ಲ.
ಆ
ಏನದ?
ಕರೆಂಟ್ ಜ್ಯೋತಿ.
ಜ್ಯೋತಿ, ಕರೆಂಟ್ ಜ್ಯೋತಿ.
ನಾವಿಲ್ಲ ಅಂದ್ರೆ ನೀವಿಲ್ಲ.
ಹಾ
ಅಲ್ಲ,
ಆ ಬರಬ್ಬರಿ ಹೇಳ.
ಯಾಕ? ಆಯ್ ನೀ ನೀ ನೋಡಿಲ್ಲ, ನಾವಿಲ್ಲ ಅಂದ್ರೆ ನೀವು ಇಲ್ಲ.
ನೀವಿಲ್ಲ, ನೀವಿಲ್ಲ.
ನೀ ಜ್ಯೋತಿ,
ಹಾ ಹೌದು.
ಎಸ್
ನೀವು ಬೆಳಕು ನೀಡೋರ್ ನೀವ.
ಬೆಳಕ್
ಹಾ ನಾವು ನಾವು
ಅಣ್ಣ ಸ್ವಲ್ಪ ಲೈಟ್ ಹರಿಸ್ತೇನ, ಒಂದ್ ಎರಡು ನಿಮಿಷ ಕೆಲಸ ಐತೆ ರೀ.
ಯಾಕ?
ಬೆಳಗ.
ಅಲ್ಲ
ಏಯ್ ಮೊದಲ, ಏಯ್ ಅಲ್ಲಿ ಬೆಳಕೇನ್ ನೋಡ್ತೆ?
ನಾವ್ ಹೇಳಿದ್ದು
ಮೊದಲ್ ನಿನ್ನ ಮನಿ ನೀ ಬೆಳಗ, ಬರೀ ಮಂದಿ ಮನಿ ಬೆಳಗಾಕ್ ಬಡ್ಕೋತಿಯಲ್ಲ.
ನಮ್ ಹೆಣ್ಮಕ್ಳು ಟಾರ್ಚ್ ಹಚ್ಚ್ರಿ, ಟಾರ್ಚ್ ಟಾರ್ಚ್ ಹಚ್ಬೇಕು ನಮ್ಮ
ಆ
ಯವ್ವ
ಹೆಣ್ಮಕ್ಳು.
ಹಚ್ರಿ ಯವ್ವ, ಟಾರ್ಚ್ ಹಚ್ರಿ ಹಚ್ರಿ.
ಟಾರ್ಚ್ ಹಚ್ಚ್ರಿ ನಮ್ಮ ಹೆಣ್ಮಕ್ಳು, ಬೆಳಗ್ರಿ.
ನೋಡ, ಇಲ್ಲೊಂದ್ ಲೈಟೆ ಕಂಬದ ಬುಡ್ಕೊಂಡ್ ಟಾರ್ಚ್ ಐತೆ, ಅಲ್ಲೊಂದ್ ಐತೆ.
ಏ
ಆ
ನಮ್ಮ ಹುಲಿಗಳ ಏ ಅಣ್ಣ ಟಾರ್ಚ್ ಹಚ್ರಪ್ಪ ನೋಡೋಣ, ಎರಡ್ ನಿಮಿಷ ಹೆಂಗ್ ಹಚ್ತೀರಿ ನೋಡೋಣ.
ಲೈಟ್
ಟಾಕ್ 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 ಟಾಕ್. ಏ ಅಣ್ಣ ಬಂದ್ ಮಾಡಚ್ಚ. ಇದು ಒಬ್ಬ ದೋಸ್ತ ಕತ್ತಲಾಗದನಂದ್ರ ಬೆಳಗುಸೋರ್ ಯಾರಂದ್ರ ಇದ ನಮ್ಮ ದೋಸ್ತಿ ಬಳಗ ಮಾತ.
ನಮ್ ಹೆಣ್ಮಕ್ಳು ಮನ್ಯಾಗ ಬೆಳಗ್ತೀವಿ ನಾವು.
ಅವಿ ನಾವು ಮನ್ಯಾಗ ಜೋ ಏ ಇವ ಇವ ಎಷ್ಟ್ ಹೊಟ್ಟೆ ಕಿಚ್ಚ ನಾನು ಗಂಡುಡ್ರ ಕಡೆ ಇದೇನು
ಲೈಟ್ ಹಚ್.
ಅಲ್ಲ ಅಕ್ಕ,
ಅವೇ ಏ ಅವೇ, ನೀ ಅವ್ನ್ ಕಾರ್ಯಕ್ರಮಕ್ಕೆ ಕರ್ಸಿರ್ಬೋದು, ಆದ್ರ ಅವನು ಗಣ ಅವತ್ ನೋ ಗಪ್ಪ ಆತ ಅಲ್ಲ.
ನೇನ ಸ್ವಿಚ್ ಆಫ್ ಮಾಡ್ತೀವಿ ತಡಿ. ಹಾ ಹಾ ನೋಡಲ್ಲಿ ನಮ್ಮ ಹೆಣ್ಮಕ್ಳ ಮನೆಗೆ ಜ್ಯೋತಿ ಜ್ಯೋತಿ ಬೆಳಗಿಸ್ತಾರ.
ಹೆಣ್ಣು ಸಂಸಾರದ ಕಣ್ಣು,
ಕಣ್ಣು
ಆ ಹಾ
ಹೆಣ್ಣು ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲಿ ಬೆಳಕ, ನಾವಿದ್ದಲ್ಲಿ ಮನ್ಯಾಗ ಲಕ್ಷ್ಮಿ ಇದ್ದಂಗ ನಾವು.
ಹಾ
ಹಾ, ಮನ್ಯಾಗ ಲಕ್ಷ್ಮಿ ಇದ್ದಂಗ
ಇಲ್ಲ, ನಿಮ್ಮದರ ಮುಗಿಸ್ರಿ, ನಾ ಕುಂದ್ರತೀನಿ.
ನಾವ ಹೆಚ್ಚು
ಈ ಪ್ರಕೃತಿ ಒಂದ್ ಹೆಣ್ಣು, ಈ ಭೂಮಿ ತಾಯಿ ಒಂದ್ ಹೆಣ್ಣು, ನೀವು ಹೆಚ್ಚು.
ನಾವ್ ಹೆಚ್ಚು.
ಯಾ
ಅವು ಈ ಭೂಮಿ ತಾಯಿ ಹಚ್ಚ ಹಸಿರು ಆಗ್ಬೇಕಂದ್ರ, ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರ ಮ್ಯಾಗೆದ್ದ ನಮ್ಮ ಅಪ್ಪ ಮಳೆರಾಯ ಭೂಮಿಗೆ ಬರ್ಬೇಕ ಅಂದ ನಿಮ್ಮ ಅವು ನಾಟ ನಡಿತೈತಿ ಶಾಂತ ಒಂದು.
ಅಂದ್ರ ಆಯ್ ಆಯ್ ನಮ್ಮವ್ವ ಗಂಗಾ ಗಂಗಾ ಇದ್ದಂಗ.
ಅಲ್ಲ
ಹಾ
ಶಿವನ್ ತಲೆ ಮೇಲೆ ಇರ್ತಾಳಲ್ಲ ಗಂಗಾ, ನಿಮ್ಮ ಅಪ್ಪನ ತಲೆ ಮ್ಯಾಗ ಗಂಗಾ ಗಂಗಾ ಇದ್ದಂಗ ನಮ್ಮವ್ವ.
ನೀ ಯಾಕ ಏಯ್ ಎಕ್ಸ್ಟ್ರಾ ಪ್ಲೇಯರ್ ನಡೆದಿಲ್ಲ ನೀ ಬೇಸ್.
ಹಾ ಬಾ. ಗಂಗಾ ಇಲ್ಲ ಅಂದ್ರೆ ನಿಮ್ಮ ಅಪ್ಪಂದಿ.
ಹಂಗ ಅಂದ್ರೇನು ನಿಮ್ಮ ಮಾತಿನ ಪ್ರಕಾರ ಶಿವಪ್ಪ ಎಂತ ದೇವರಾದ್ರೂ ಕೂಡ ಆ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ ಅಂತ ಹೇಳತ್ತಿ.
ಯಾ ಶಾಂತಮ್ಮ ಅದಾಳ, ಗಂಗಾ ಶಾಂತಮ್ಮ.
ಅವೇ ಶಾ ನೋಡು ಶಾಂತಮ್ಮ ಯಾಕೆ ಬರ್ತಾಳೆ? ಏ ಆಯಿ, ನೀವು ಹಳಮುಳ ಬರಬೇಡ ನೀ.
ಹಾ, ಗಂಗಮ್ಮ ಅದಾಳ.
ಶಿವಪ್ಪನ ತಲೆ ಮ್ಯಾಗ ಗಂಗಾ ಅದಾಳ ಒಪ್ಕೊಳ್ಳೋಣ, ಆದ್ರ ಗಂಗಾನ ತಲೆ ಮ್ಯಾಗ ಚಂದಪ್ಪ ಮಾಮ ಅದಾನ ಅನ್ನೋದು ನೆನಪಿರ್ಲಿ ಇವರಿಗೆ.
ಹಾ.
ನಿಮ್ ನಿಮ್ಮ ಚಂದಪ್ಪನ ಮ್ಯಾಗ ನಮ್ಮವ್ವ ಹಾಯ್ದು ಬರ್ತಾಳ, ಗೊತ್ತೈತೇನು?
ನಿಮ್ಮವ್ ಹಾದ ಬರ್ಬೇಕಾದ್ರೆ ನಮ್ಮ ಅಪ್ಪನ ಪರ್ಮಿಷನ್ ಇರ್ಬೇಕಲ್ಲೇ.
ಹಲೋ ಹಲೋ, ನಮ್ಮವ್ವ ಅಲ್ಲಕ್ಕ, ನಮ್ಮವ್ವ ಹೆತ್ತು ಹೊತ್ತು ಎಷ್ಟಕ್ಕ?
ಆವಿ ದುಡ್ಡು ದುಡ್ಡು. ಹಾ
ಒಂಬತ್ತು ತಿಂಗಳ, ಒಂಬತ್ತು ತಿಂಗಳ ಹೆತ್ತು ಹೊತ್ತು ನಾವು ಸಾಕ್ದವ್ರು ಯಾರು?
ಆ
ಯಾರು?
ನಾವು ನಾವು.
ಅವ್ವ ಹೆಣ್ಣು ಮಮ್ಮಿ ನಮ್ಮವ್ವ.
ವಾವ್, ಸೂಪರ್. ಬರ್ಲಿ ಅಣ್ಣ, ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಮಾತಿಗೆ. ಏನು ಮಾತು ಹೇಳಿದಲ್ರಿ ಅವ್ವ ನಿಮ್ಮ ಮಗಳು?
ಆ ಮತ್ತ
ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿ ಭೂಮಿಗೆ ತಂದಂತಾಕಿ ಒಂದು ಹೆಣ್ಣು,
ನೋಡ. ಆ ನಮ್ಮ
ಹೌದು
ಈ ಭೂಮಿ ತಾಯಿ ಒಂದು ಹೆಣ್ಣು, ಹಡದಂತ ತಾಯಿ ಒಂದು ಹೆಣ್ಣು, ಹಿಂಗಾಗಿ ಹೆಣ್ಣ ಹೆಚ್ಚು.
ಹೊಡ್ರಿ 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 ಹೊಡ್ರಿ.
ಹೌದು ಹೌದು.
ಅವೇ ನಮ್ಮ ಅಪ್ಪಿಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ನೆ?
ಹಾ
ನೋಡು, ನಮ್ಮವ್ವ ಬಗಲ ಕುಂದ್ರಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ. ನೀವೇನ್ ಮಾಡ್ತೀರಿ?
ನಿಮ್ಮವ್ವ ಬಗಲ ಕುಂದರ್ಸ್ಕೊಂಡು ಓಣಿ ತೋರಿಸಿದ್ರೆ ನಮ್ಮಪ್ಪ ಹೆಗಲ ಮ್ಯಾಗ ಕುಂದರ್ಸಿ ಜಗತ್ತು ತೋರಿಸ್ತಾನ.
ಹೋಗುವಾಗ ನೀ ಏನ್ ತಗೊಂಡ್ ಹೋಗ್ತೀರಿ ಫಂಕ್ಷನ್ ಮುಗಿದ್ಮೇಲೆ?
ಹೋಗುವಾಗ ಏನಿಲ್ಲ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹಾ ತಡಿ.
ಏನು ತೊಡಗುಲ್ಲ.
ಆಯ್ ದುಡ್ಡು ಲಕ್ಷ್ಮಿ ಲಕ್ಷ್ಮಿ
ಯಾಕೆ ತಗೊಂಡ್ ಹೋಗಂಗಿಲ್ಲ? ದುಡ್ಡು ದುಡ್ಡು ದುಡ್ಡಿಗೆ ಏನಂತಾರ?
ಕಮಿಟಿಯಾರ
ಹಾ,
ಯಾಸ್
ಫೋನ್ ಪೇ ಮಾಡ್ತಾರ.
ಅದು ಲಕ್ಷ್ಮೀನೇ ಅಲ್ಲ.
ಲಕ್ಷ್ಮಿ ಲಕ್ಷ್ಮಿ ಅದು.
ಹಾ, ಅಂದ್ರೇನು ಕಮಿಟಿಯರ್ ಕಾರ್ಯಕ್ರಮ ಮುಗಿದಿಂದ ರೊಕ್ಕ ಕೊಡ್ತಾರ, ಅದಕ್ಕೆ ನಾರಾಯಣ ಅನ್ನೋದಲ್ಲ ಲಕ್ಷ್ಮಿನ ಅಂತಾರ ಕಾಕ.
ಹಾ
ಹಿಂಗಾಗಿ ಹೆಣ್ಣು ಹೆಚ್ಚಂತಾರೆ ಇವರು.
ಹೌದು.
ಹೌದು ಕೇಳ.
ಒಪ್ಪಗೊಳ್ಳೋನು ಅಪ್ಪಿ ಬೆಂಕಿ ಮಾತ್ನಿ,
ಹೌದಲ್ಲ ಕಾಕ? ಏ ಹೌದಲ್ಲ ಮಾವ? ಹಾ ಹಾ
ಹಾ
ಬೆಂಕಿ ಕಾಕ.
ಬೇವ ಅವ
ಈ ಜಗತ್ತಿನೊಳಗ ನಿಮ್ಮ ಲಕ್ಷ್ಮ ಒಂದು ಆಟ ನಡಿಬೇಕಂದ್ರ ಆ ನೋಟ್ನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ
ಹಾ
ಅಂದಾಗ ನಿಮ್ಮ ಅವನ ಆಟ ನಡೀತೈತಿ.
ನೋಟಿಗೆ ಓಕೆ, ನೋಟಿಗೆ ಗಟ್ಟಿಗೆ.
ಹಾ ಹೌದಲ್ಲ, ಹೌದು.
ಅದಕ್ಕ ಗಟ್ಟಿಗೆ ರಾಣಿ ಅನ್ನೋದಲ್ಲ, ರಾಜನ ಅಂತಾರ.
ಅದ್ರೊಳಗ
ಏನಂತೀರ ಅಣ್ಣ? ಹಾ
ನೀ ಏನ್ ಹೇಳ, ಅದಕ್ಕೆ ಲಕ್ಷ್ಮಿನೇ ಅನ್ನೋದು.
ಹಾ ಹಾ ಲಕ್ಷ್ಮಿ
ಹಾ
ಹ್ಮ್ ಲಕ್ಷ್ಮಿ, ಹಾ ಲಕ್ಷ್ಮಿನೇ ಅಂತಾರೆ.
ಅನ್ನೋದಿಲ್ಲ.
ಏನೇ ಹೇಳ್ರಿ ನೀವು, ಅದಕ್ಕೆ ಲಕ್ಷ್ಮಿನೇ ಅಂತಾರ.
ಓಕೆ, ಒಂದ್ ಮಾತು ಕೇಳ್ತೀನಿ.
ಹಾ
ಹಾ ಹೇಳು.
ಈ ಶುಕ್ರ ಗೌರಿ ಪೂಜೆ ಎದಕ್ ಮಾಡ್ತೀರಿ?
ಹಾ ಗಂಡ ಚಂದ ಇರ್ಲಿ, ನಮಗೆ ಲಕ್ಷ್ಮಿ ಒಲಿಲಿ, ನಮ್ಮ
ಅಲ್ಲ ಅಲ್ಲ,
ಹಾ ಹೌದು ಹೌದು. ಯಾಕ?
ಆ ಮನೆಗೆ ಲಕ್ಷ್ಮಿ ಬರಲಿ.
ಒಬ್ರು ಮಾಡ್ಯಾರ ಅಂತ ಹೇಳಿ ಮಾಡ್ತಾರೆ ಇವ್ರು.
ಹಾಯ್ ಗಂಡ ಚಂದ ಇರ್ಲಿ.
ಏ ಇಲ್ಲ
ಏ ಅವಿ, ಮಗ್ಗಲ ಮನೆಯಾರ ಮಾಡಿರ್ತಾರ, ಐದನೇ ದಿನ ಕೂಡಿ ತುಂಬ್ತಾರ, ಬುಕ್ಕ ಇಟ್ಬಿಟ್ಲೆ ಇವ್ರು ಚಲೋ. ಗಂಡ ಮಕ್ಕಳ ಪರಿಸ್ಥಿತಿ ಯಾರಿಗ್ ಗೊತ್ತೋ?
ಅಪ್ಪ,
ವಾರ ಬಾಳೆ ಕಂಬ, ಹೂವ, ಹಣ್ಣು, ಹಂಪಲ.
ಆ, ಯಾ- ನೀನು ತಂದೆ ನಮ್ಮಮ್ಮ, thank you.
ಏ ಹೌದು, ಸಬ್ಬನ್ ಇದು ಶುಕ್ರವಾರ ಬಂತಲ್ಲ, ಶುಕ್ರವಾರ ಪೂಜೆ ಮಾಡ್ತೀವಿ.
ಹಾ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ. ಆಣಿ ಮಾಡಿ ಹೇಳ್ತನ ಪಲ್ಲು,
ನಿನ್ನ ಚಾಳಿ.
ಆಣಿ ಮಾಡಿ ಹೇಳ್ತನ ಗೆಳತಿ,
ಅಯ್ಯೋ
ಒಬ್ಬನ ಗೂಡ ಅಲ್ಲ ಅಲ್ಲೋ ಅಣ್ಣ, ನೀವ ಹಾಡ್ತೀರಿ, ಮತ್ತ್ಯಾಕೆ ನಮ್ಮನ್ನ ಕರೆಸಿದ್ರಿ?
ಅಲ್ಲೋಡ ನೀನು.
ಪ್ರೀತಿಯ ಪರಿವಾಳ. ಆ, ಹೋಗಿಂದ ಇಲ್ಲೇನೈತ್ ನಡಿ ಕೆಲಸ ಹೋಗುನು.
ಅದಕ್ಕ ಅಲ್ಲ, ಅದಕ್ಕ ಕನ್ನಡ ಸಾಲಿ ಬಾಗ್ಲ ಹಾಕ್ಯಾವಲಿ.
ಅವಿ ಒಂದ್ ಮಾತು ಹೇಳ್ತೀನಿ ನಾ, ಒಂದ್ ಕ್ಲಾಸ್ನ್ಯಾಗ ಮೂವತ್ತು ಹುಡುಗರು ಇರ್ತಾರ,
ಹಾ ಹೇಳ. ಹಾ
ಹೌದು,
ಒಟ್ರಿಗೆ ನೌಕರಿ ಸಿಗುತ್ತನ?
ಕೆಲವೊಬ್ರು ಬ್ರಿಲಿಯಂಟ್ ಇದ್ದವ್ರಿಗೆ ಮಾತ್ರ.
ಬ್ರಿಲಿಯಂಟ್ ಬ್ರಿಲಿಯಂಟ್.
ದಯವಿಟ್ಟು ಹುಲಿಗಳ, ನೌಕರಿಗೋಸ್ಕರ ಯಾವತ್ತೂ ಓದಬೇಡ್ರಿ, ನಿಮ್ಮ ನಿಮ್ಮ ಟ್ಯಾಲೆಂಟ್ಗೋಸ್ಕರ ಸ್ಟಡಿ ಮಾಡ್ರಿ.
ಹಾ
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಏ ರಟ್ಟೆ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ ಭೂಮಿ ಮ್ಯಾಗ ನಾವು.
ಏನಿಲ್ಲ. ಏ ಅವ ಅಲ್ ಅವಿ.
ಅಕ್ಕ
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಹಾ
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಾವು ರೈತರ ಮಕ್ಕಳ ರೈತರ ಹಾಕಿವ್ ನಾವು, ಬೇಕಾದ ಅಲ್ಲಿ ಅದು.
ಆ, ಹೆ- ಹೆಣ್ಣು ಕೊಡೋರು ಯಾರು? ನಿಮ್ಮ ಹಿಂದೆ ಬರೋ ಹೆಣ್ಣು ಎಲ್ಲೈತಿ?
ಅದಕ್ಕ ಮೊನ್ನೆ ಒಂದು ಹಾಡು ಬಿಟ್ಟಿವಿ ನಿಮ್ಮ ಸಂಬಂಧ.
ಏನು?
ಯಾವುದು?
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಅದಕ್ಕೆ ನೌಕರಿದವ್ರನ್ನ ಮಾಡ್ಕೋತೀವಿ ನಾವು. ಹೆಂಗವ ಹೊಲ್ದಾಗ ಕೆಲಸ ಮಾಡೋರಿಲ್ಲ, no way.
Okay, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಪರಶು ಸೂಡಿ ಅವರ ಸುಮಧುರ ಕಂಠ ಸಿರಿ.
ಓಕೆ.